Hey guys, welcome to Edu Tech Kannada YouTube channel. ವೀಕ್ಷಕರೇ, ಮತ್ತೊಂದು ತರಗತಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಹಾಗೆ G P S T R ಮತ್ತು ಕರ್ನಾಟಕ ಟಿ ಇ ಟಿ ಪರೀಕ್ಷೆಗೆ ಅತ್ಯಂತ ಅನುಕೂಲಕರವಾಗಿರ್ತಕ್ಕಂತಹ ಒಂದು ವಿಡಿಯೋ ಇದು. ಅಗೇನ್ ಎಜುಕೇಷ್ನಲ್ ಸೈಕಾಲಜಿಗೆ ಸಂಬಂಧಪಟ್ಟಿರುವಂತಹ ಮತ್ತೊಂದು ಕ್ಲಾಸ್ನೊಂದಿಗೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೇನೆ. ಇದು ಶೈಕ್ಷಣಿಕ ಮನೋವಿಜ್ಞಾನದ ಎಂಟನೇ ಸರಣಿ ತರಗತಿಯಾಗಿದ್ದು, ಸೊ ಈ ವಿಡಿಯೋದಲ್ಲಿ ನಾನು ವೆರಿ ಇಂಪಾರ್ಟೆಂಟ್ ಟಾಪಿಕನ್ನು ಕವರ್ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೇನೆ. ಆ ಟಾಪಿಕ್ ಯಾವುದು ಅಂತಂದರೆ Learning ಅಂತ. ಸೊ ಈ ಕಲಿಕಾ ಪ್ರಕ್ರಿಯೆಗಳು ಅಂತ ಒಂದು ಟಾಪಿಕ್ ಇದೆ. ಸೊ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಬರುವಂಥದ್ದು ಈ ಒಂದು ಟಾಪಿಕ್ಕಲ್ಲಿ. ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಥಿಯೋರೀಸ್ಗಳು ಕೂಡ ಇದರಲ್ಲಿ ಮೆನ್ಷನ್ ಆಗಿರುವಂಥದ್ದು. ಸೊ ಆ ಕಾರಣಕ್ಕೋಸ್ಕರ ಈ ಒಂದು ತರಗತಿಯನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ವಿಡಿಯೋವನ್ನು ಪ್ರಾರಂಭ ಮಾಡ್ತೇನೆ. ಪ್ರಾರಂಭ ಮಾಡಲಿಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಕಲಿಕಾ ಪ್ರಕ್ರಿಯೆ Learning ಅಂತೇಳಿ ಒಂದು ಟಾಪಿಕ್ ಇದೆ ಎಜುಕೇಷ್ನಲ್ ಸೈಕಾಲಜಿಲೇ. ಸೊ ಇದು ಕಲಿಯುವಿಕೆ ಅಂತ ಅಂದರೆ ಏನು? ಸೊ ಕಲಿಕೆ ಅಂತೇಳಿ ನಾವು ಸುಲಭವಾಗಿ ಈ ಒಂದು ಮೂರು ಅಕ್ಷರಗಳಲ್ಲಿ ಹೇಳ್ತಾ ಇದ್ದೇವೆ. ಆದರೆ ಕಲಿಕೆಯ ಅರ್ಥ, ವ್ಯಾಪ್ತಿ, ಸ್ವರೂಪ ಮತ್ತು ಅದರ ವಿಧಾನಗಳೇನಿದೆಯಲ್ಲ, ತುಂಬ ವಿಶಾಲವಾಗಿರ್ತಕ್ಕಂಥ ವ್ಯಾಪ್ತಿಯನ್ನು ಹೊಂದಿರುವಂಥದ್ದು. ಅದರಲ್ಲೂ ಕೂಡ ಈ ಪ್ರಸ್ತುತ ಯುಗದಲ್ಲಿ ಕೂಡ ಅತ್ಯಂತ ಪ್ರಮುಖವಾಗಿರುವಂತಹ ಒಂದು ಪಾತ್ರವನ್ನು ಈ ಕಲಿಕೆ ವಹಿಸ್ಕೊಳ್ಳುತ್ತೆ. ಹಾಗೆ ವೆರಿ ಇಂಪಾರ್ಟೆಂಟ್ ಏನು ಅಂತಂದರೆ, ಸೊ ನಾವೆಲ್ಲ ಕೂಡ ಟೀಚರ್ಸ್ ಆಗಿ ಟೀಚಿಂಗ್ ಪ್ರೊಫೆಷನ್ಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಕಲಿಕಾ ಪ್ರಕ್ರಿಯೆಗಳ ಬಗ್ಗೆ ನಾವೆಲ್ಲ ಕೂಡ ತಿಳಿದುಕೊಳ್ತಕ್ಕಂಥದ್ದು ತುಂಬ ಅನಿವಾರ್ಯತೆ ಇದೆ. ಸೊ ಯಾಕೆ ಅಂತಂದರೆ ಕಲಿಯುವಿಕೆಯಲ್ಲಿ ಭಾಗವಹಿಸ್ತಕ್ಕಂಥವರು ಕೇವಲ ಇಬ್ಬರು ಮಾತ್ರ, ಒಂದು ವಿದ್ಯಾರ್ಥಿಗಳು, ಮತ್ತೊಂದು ಶಿಕ್ಷಕರು. ಅದರಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಯಾರು ಅಂತಂದರೆ ಶಿಕ್ಷಕರು. ಹಾಗೆ ಆ ಒಂದು ಪಾತ್ರದ ಮೂಲಕ ತಾವು ಕಲಿಯುವ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಕ್ಕಂಥವರು ವಿದ್ಯಾರ್ಥಿಗಳು. ಹಾಗೆ ಕಲಿಯುವಿಕೆ ಅನ್ನುವಂಥದ್ದು ಒಂದು ನಿರಂತರವಾಗಿರುವಂಥ ಪ್ರಕ್ರಿಯೆ ಆಗಿದ್ದರೂ ಕೂಡ ಔಪಚಾರಿಕ ಕಲಿಕಾ ಪ್ರಕ್ರಿಯೆ ಆರಂಭವಾಗ್ತಕ್ಕಂಥದ್ದೇ ಶಿಕ್ಷಣ ಕ್ಷೇತ್ರದ ಮೂಲಕ. ಸೊ ಆರನೇ ವಯಸ್ಸಿಗೆ ಒಂದು ಮಗು ಶಾಲೆಯ ಹಂತವನ್ನು ಪ್ರವೇಶ ಮಾಡಿದ ನಂತರವೇ ಒಂದು ಔಪಚಾರಿಕ ಶಿಕ್ಷಣದ ಒಂದು ಆರಂಭ ಆಗ್ತಕ್ಕಂಥದ್ದು. ಅಲ್ಲಿಯವರೆಗೂ ಕೂಡ ಅನೌಪಚಾರಿಕವಾಗಿ ಹಲವಾರು ವಿಷಯಗಳನ್ನು ಕಲಿತಿರುತ್ತೆ. ಸೊ ಮನೆಯ ಒಂದು ಬಯಲಿನಲ್ಲಿ, ಪೋಷಕರ ಒಂದು ಆಶ್ರಯದಲ್ಲಿ, ಅಮ್ಮನ ಒಂದು ಮಡಿಲಿನಲ್ಲಿ ಹಲವಾರು ವಿಷಯವನ್ನು ಕಲಿತಿದ್ದರೂ ಕೂಡ ಔಪಚಾರಿಕ ಒಂದು ಶಿಕ್ಷಣವನ್ನು ಕಲಿಯುವಂತಹ ಒಂದು ಹಂತ.
ಅಂದರೆ ಪುಸ್ತಕವನ್ನು ಅಧ್ಯಯನ ಮಾಡುವಂತಹ ಹಂತ, ಓದುವಂತಹ ಹಂತ, ಬರೆಯುವಂತಹ ಹಂತ ಇವೆಲ್ಲ ಕೂಡ ಬರಬೇಕು ಅಂತಂದರೆ ಸೊ ಅದು ನಮ್ಮ ಶಿಕ್ಷಕರಿಂದ ಮಾತ್ರ ಸಾಧ್ಯ ಆಗುತ್ತೆ. ಯಾವಾಗ ಕಲಿಕಾ ಪ್ರಕ್ರಿಯೆಯಲ್ಲಿ ಹೊಸ ಹೊಸ ಅನ್ವೇಷಣೆಗಳನ್ನು ಮಾಡ್ತಾನೆ, ಹೊಸ ಹೊಸ ವಿಧಾನಗಳನ್ನು ಪರಿಚಯ ಮಾಡ್ತಾನೆ, ಹಲವಾರು ಮಾನದಂಡಗಳನ್ನು ಇಟ್ಕೊಂಡು ಪಾಠವನ್ನು ಮಾಡ್ತಾನೆ, ಅಂಥ ಸಂದರ್ಭದಲ್ಲಿ ಮಾತ್ರ ಒಂದು ಬಲಿಷ್ಠ ಕಲಿಕೆ ಆಗುತ್ತೆ ಅಂತ. ಇಲ್ಲಿ ಕಲಿಯುವಿಕೆ ಅಂತಂದರೆ ನಾವು ಏನಂತ ಅಂದ್ಕೊಂಡಿದ್ವಿ ಅಂತಂದರೆ, ಮುಂಚೆ ಸಾಮಾನ್ಯವಾಗಿ ಅರ್ಥ ಮಾಡ್ಕೊಂಡಿರುವಂಥದ್ದು ಏನು ಅಂತಂದರೆ ಓದುವಂಥದ್ದು, ಬರೆಯುವಂಥದ್ದು, ಲೆಕ್ಕ ಮಾಡುವಂಥದ್ದು ಇಷ್ಟೇ ಕಲಿಕೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಸೊ ಆದರೆ ಈ ಆಧುನಿಕ ಯುಗದಲ್ಲಿ ಇದಕ್ಕಿಂತ ಮೀರಿದಂತಹ ಒಂದು ವಿಷಯ ವ್ಯಾಪ್ತಿ ಇರುತ್ತೆ. ಏನು ಅಂತಂದರೆ, ಸೊ ಒಂದು ಅದನ್ನು ವಿಶಾಲವಾಗಿ ಹೇಳಬೇಕು ಅಂತಂದರೆ, ಮುಂದೆ ಬರಲಿರುವಂತಹ ಸಮಸ್ಯೆಗಳನ್ನು ಸೂಕ್ತ ರೀತಿಯಲ್ಲಿ ಎದುರಿಸ್ತಕ್ಕಂಥದ್ದೇ ಮತ್ತು ನಮ್ಮ ತಮ್ಮ ಮೂಲ ವರ್ತನೆಗಳನ್ನು ಅನುಭವಗಳ ಮೂಲಕ ಮಾರ್ಪಡಿಸಿಕೊಳ್ತಕ್ಕಂಥದ್ದೇ ಕಲಿಕೆ ಅಂತ ಕರೀತಾರೆ. ಸೊ ಮೂಲ ವರ್ತನೆ ಮಾರ್ಪಟ್ಟರೆ ಕಲಿಕೆ ಆಗುತ್ತೆ. ಇಲ್ಲಿ ಓದು, ಬರಹ, ಲೆಕ್ಕಾಚಾರ ಇವುಗಳು ಇದ್ದರೂ ಕೂಡ ಅದರ ಜೊತೆಗೆ ಕೆಲವೊಂದು ಕಲ್ಚರಲ್ ಫ್ಯಾಕ್ಟರ್ಸ್, ಟ್ರೆಡಿಷನ್ಸ್ ಇವೆಲ್ಲವನ್ನೂ ಕೂಡ ಕಲೀಲಿಕ್ಕೆ ಹೋಗುತ್ತೆ. ಹಾಗೆ ಪ್ರೀತಿ, ಭಯ, ಕೋಪ, ದ್ವೇಷ, ಆತ್ಮವಿಶ್ವಾಸ ಇವುಗಳನ್ನೆಲ್ಲ ಕೂಡ ಬೆಳೆಸ್ಕೊಳ್ತಾ ಹೋಗ್ತಾನೆ, ತಮ್ಮ ಅಗತ್ಯಕ್ಕೆ ತಕ್ಕಂತೆ ಅರ್ಥ ಮಾಡ್ಕೊಳ್ತಾ ಹೋಗ್ತಾನೆ. ಹೀಗೆ ಒಬ್ಬ ಮಗು ಹಲವಾರು ಹೊಸ ಹೊಸ ಗುಣಗಳನ್ನು ರೂಪಿಸ್ಕೊಳ್ತಾ ಹೋಗ್ತಾನೆ. ಸೊ ಇವೆಲ್ಲ ಕೂಡ ಕಲಿಕಾ ಪ್ರಕ್ರಿಯೆಯಲ್ಲೇ ಬರುವಂಥದ್ದು. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯಲ್ಲಿ ಆತನ ಮೂಲ ವರ್ತನೆಯಲ್ಲಿ ಬದಲಾವಣೆ ಆಗ್ತಾ ಇದೆ ಅಂತಂದರೆ ಆತನಿಗೆ ಕಲಿಕೆ ಅನ್ನುವಂಥದ್ದು ಅರ್ಥ ಆಗಿದೆ ಅಂತ ನಾವು ಅರ್ಥ ಮಾಡ್ಕೊಂಡು ಇರಬೇಕಾಗುತ್ತೆ. ಸೊ ತಮ್ಮ ಜೀವನವನ್ನು ರೂಪಿಸ್ಕೊಳ್ಳುವಂಥ ಹಂತ ಹಂತದ ಸಂದರ್ಭದಲ್ಲಿ ವಿವಿಧ ಹಂತಗಳಲ್ಲಿ ವಿವಿಧ ರೀತಿಯ ಬದಲಾವಣೆಗಳನ್ನು ಹೊಂದುತ್ತಾ ಹೋಗ್ತಾನೆ. ಸೊ ಕೆಲವು ಟೈಮಲ್ಲಿ ಒಬ್ಬ ವ್ಯಕ್ತಿಗೆ ಅದನ್ನು ಕಲಿಯುವಂಥದ್ದು ಅನಿವಾರ್ಯ ಆಗುತ್ತೆ. ಸೊ ಕೆಲವು ಟೈಮಲ್ಲಿ ಅಗತ್ಯನೂ ಕೂಡ ಇರುತ್ತೆ. ಇನ್ನೂ ಕೆಲವು ಟೈಮಲ್ಲಿ ಆತನಿಗೆ ಇಂಥದನ್ನೇ ಕಲಿಬೇಕು ಅಂತೇಳಿ ಒತ್ತಡವನ್ನು ಕೂಡ ಹಾಕಲಾಗುತ್ತೆ. ಸೊ ಇಲ್ಲಿ ಕಲಿಕೆಯ ಜ್ಞಾನ, ಕೌಶಲ್ಯ, ಆಸಕ್ತಿ, ಆತನಲ್ಲಿರತಕ್ಕಂಥ ನಾನಾ ಬಗೆಯ ಸಾಮರ್ಥ್ಯಗಳು, ಅಭಿರುಚಿಗಳು ಇವೆಲ್ಲ ಕೂಡ ಕಲಿಕೆ ಮೇಲೆ ಪ್ರಭಾವ ಬೀರುವಂಥ ಅಂಶಗಳು ಕೂಡ ಆಗಿರಬಹುದು. ಸೊ ಆ ಕಾರಣಕ್ಕೋಸ್ಕರ ಇದನ್ನು ಹೇಳಲಾಗುತ್ತೆ ಕೆಲವರು ವ್ಯಾಖ್ಯಾನದಲ್ಲಿ, ಮಗು ಹುಟ್ಟಿನಿಂದ ಅವನ ಜೀವನದ ಅಂತ್ಯದವರೆಗೆ ನಡೆಯುವಂತಹ ಒಂದು ಪ್ರಕ್ರಿಯೆ. ನಾನು ಹೇಳ್ದಂಗೆ ಸೊ ಆ ಮಗು ಶಾಲೆಗೆ ಬಂದ ನಂತರ ಮಾತ್ರ ಕಲಿಯುತ್ತೆ ಅಂತಲ್ಲ, ಹುಟ್ಟಿದಾಗಿನಿಂದನೂ ಕೂಡ ಕಲಿತಾ ಬಂದಿರುತ್ತೆ. ಸೊ ಶಾಲೆಗೆ ಬಂದ ನಂತರ ಔಪಚಾರಿಕ ಶಿಕ್ಷಣ ಸಿಗುತ್ತೆ. ಶಾಲೆಯಿಂದ ಹೊರ ಹೋದ ನಂತರ ಆತನಿಗೆ ಕೆಲವು ಅನುಭವಗಳಿಂದನೂ ಕೂಡ ಕಲಿತಾ ಹೋಗ್ತಾನೆ. ಆತ ಎಲ್ಲಿ ಅಂತಂದರೆ ತಾನು ಸಾಯುವ ಕೊನೆಯ ಬ್ರೀತ್, the last breath ಅಂತ ಏನು ಹೇಳ್ತಾರಲ್ಲ, ಅಲ್ಲಿಯವರೆಗೂ ಕೂಡ ನಡೆಯುವಂತಹ ಒಂದು ಪ್ರೋಗ್ರೆಸ್ ಆಗಿರುತ್ತೆ, ಒಂದು ಪ್ರಕ್ರಿಯೆ ಆಗಿರುತ್ತೆ.
ಸ್ನೇಹಿತರೆ, ಇಲ್ಲಿ ಕಲಿಕೆಯ ಅರ್ಥವನ್ನು ತಿಳ್ಕೋಬೇಕಾಗುತ್ತೆ, ಕಲಿಕೆಯ ವ್ಯಾಖ್ಯಾನಗಳನ್ನು ತಿಳಿದುಕೊಳ್ಬೇಕಾಗತ್ತೆ. ಕಲಿಕೆಯ ವ್ಯಾಖ್ಯಾನವನ್ನು ನೀಡುವಂಥದ್ದು ತುಂಬ ಕಷ್ಟ. ಯಾಕೆ ಅಂತಂದರೆ ಹಲವಾರು ಜನ ಈ ಒಂದು ಕಲಿಕೆಯ ಕುರಿತು ತಮ್ಮದೇ ಆಗಿರತಕ್ಕಂಥ ವ್ಯಾಖ್ಯಾನಗಳನ್ನು ಮಂಡಿಸಿದ್ದಾರೆ. ಇದರಲ್ಲಿ ಕೆಲವೊಂದು ಬದಲಾವಣೆಗಳನ್ನ ನೋಡ್ತೀವಿ, ವ್ಯಾಖ್ಯಾನಗಳನ್ನ ನೋಡ್ತಾ ಹೋದಾಗ ಗೊತ್ತಾಗುತ್ತೆ. ಸೊ ಇದಕ್ಕೆ ವ್ಯಾಖ್ಯಾನ ಕೊಡುವಂಥದ್ದು ತುಂಬ ಕಷ್ಟ ಮತ್ತು ಎಲ್ಲರೂ ವ್ಯಾಖ್ಯ ಒಪ್ಪುವಂತಹ ವ್ಯಾಖ್ಯಾನವನ್ನು ಮಂಡಿಸಿರುವಂಥದ್ದು ಕೂಡ ತುಂಬ ಕಷ್ಟ ಅಂತೇಳಿ. ಸೊ ಸಾಮಾನ್ಯ ಅರ್ಥದಲ್ಲಿ ಏನಂತ ಕರೀತಾರೆ ಅಂತಂದರೆ, ಮಗು ಜನನದಿಂದ ಅಂತ್ಯದವರೆಗೆ ನಡೆಯುವಂತಹ ಒಂದು ಅನುಭವಗಳ ಪ್ರಕ್ರಿಯೆ ಕಲಿಕೆ ಆಗಿದೆ. ಆದರೆ ಇಲ್ಲಿ ಥಾರ್ನ್ಡೈಕ್ ಹೇಳ್ತಾರೆ, ಸೊ ಇಲ್ಲಿ ಸ್ಟಿಮ್ಯುಲಸ್ ಅಂಡ್ ರೆಸ್ಪಾಂಡಿಂಗ್ ರಿಲೇಷನ್ಶಿಪ್ ಅಂತ ಹೇಳ್ತಾರೆ. ಅಂದರೆ ಪ್ರಚೋದನೆ ಮತ್ತು ಪ್ರಕ್ರಿಯೆಗಳ ನಡುವಿನ ಸಂಬಂಧವೇ ಕಲಿಕೆಯಾಗಿದೆ ಅಂತೇಳಿ ಅದರ ಕುರಿತು ಇವರು ಒಂದು ಎಸ್ ಆರ್ Learning ಥಿಯೋರಿನೇ ಮಂಡಿಸ್ತಾರೆ. ಅದರ ಕುರಿತು ಆ ಥಿಯರಿ ಬಂದಾಗ ಕಂಪ್ಲೀಟ್ ಆಗಿರುವಂಥ ವಿವರವನ್ನು ಕೊಡ್ತಾರೆ. ಕ್ರಾನ್ವಾಕ್ ಅಂತಕ್ಕಂಥವರು ಅವರು ಒಂದು ಒಂದು ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಇಲ್ಲಿ ಬಿಹೇವಿಯರ್ ಚೇಂಜಸ್ ಅಂತ ಹೇಳ್ತಾರೆ. So on the basis of training and continuous study, ಒಬ್ಬ ವ್ಯಕ್ತಿಯಲ್ಲಿ ಉಂಟಾಗುವಂತಹ ವರ್ತನೆಯಲ್ಲಿ ಉಂಟಾಗುವಂತಹ ಮಾರ್ಪಾಡನ್ನು, ಅದರ ಪ್ರಕ್ರಿಯೆಯನ್ನು ಕಲಿಕೆ ಅಂತ ಕರೀತಾರೆ. ತರಬೇತಿ ಮತ್ತು ಅಭ್ಯಾಸಗಳ ಮೂಲಕ ವರ್ತನೆಯಲ್ಲಿ ಮಾರ್ಪಾಡನ್ನು ಉಂಟು ಮಾಡುವಂಥ ಪ್ರಕ್ರಿಯೆ ಕಲಿಕೆ. ಇದು ಕ್ರಾನ್ವಾಕ್ ಅವರು ಕೊಟ್ಟಿರುವಂತಹ ಒಂದು ವ್ಯಾಖ್ಯಾನ ಆಗಿದೆ. ಸೊ ನೆಕ್ಸ್ಟ್ ಹೋದರೆ ಕ್ರೋ ಅಂಡ್ ಕ್ರೋ ಅವರು ಹೇಳ್ತಾರೆ, ಹವ್ಯಾಸ, ಜ್ಞಾನ, ಜಾಣ್ಮೆ ಹಾಗೂ ಕೌಶಲ್ಯಗಳನ್ನು ರೂಪಿಸಿಕೊಳ್ಳುವಂತಹ ಒಂದು ವಿಧಾನವೇ ಕಲಿಕೆ ಆಗಿದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಇರುವಂಥದ್ದು ಒಂದು ಪ್ರಕ್ರಿಯೆ ಅಂತ ಹೇಳುತ್ತೆ, ಇಲ್ಲಿ ಒಂದು ವಿಧಾನ ಅಂತ ಹೇಳುತ್ತೆ. ಇದಕ್ಕೂ ಮತ್ತು ಈ ವ್ಯಾಖ್ಯಾನಕ್ಕೂ ಎಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ. ಇದು ಕ್ರೋ ಅಂಡ್ ಕ್ರೋ ಕೊಟ್ಟಿರುವಂಥದ್ದು. ಸೊ ನೆಕ್ಸ್ಟ್ ಹೇಳ್ತಾರೆ, ಇಲ್ಲಿ ಅನುಭವಗಳಿಂದ ವರ್ತನೆಯಲ್ಲಿ ಉಂಟಾಗುವಂತಹ ಬದಲಾವಣೆಯ ಕಲಿಕೆ. ಒಬ್ಬ ವ್ಯಕ್ತಿಗೆ ತುಂಬ ತರಹದ ಎಕ್ಸ್ಪೀರಿಯನ್ಸಸ್ ಆಗ್ತಾ ಹೋಗುತ್ತೆ. ಸೊ ನಾವು ಕೂಡ ಕೆಲವು ಟೈಮಲ್ಲಿ ಅಂದ್ಕೊಳ್ತಾ ಇರ್ತೀವಿ, ನಮಗೆ ಎಲ್ಲಾದರೂ ಒಂದು ಕಡೆ ಅನುಭವ ಆಯಿತು ಅಂದರೆ ನಮ್ಮ ವರ್ತನೆಯಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಕಾಣ್ತೀವಿ. ಅದನ್ನೇ ಗೇಟ್ಸ್ ಅವರು ಹೇಳುವಂಥದ್ದು, ಅನುಭವಗಳಿಂದ ವರ್ತನೆಯಲ್ಲಿ ಉಂಟಾಗುವಂತಹ ಬದಲಾವಣೆಯೇ ಕಲಿಕೆ ಅಂತೇಳಿ ಗೇಟ್ಸ್ ಅವರು ಹೇಳ್ತಾರೆ. ಹಾಗೆ ನೆಕ್ಸ್ಟ್ ವುಡ್ರಫ್ ಅವರು, ಇಲ್ಲೂ ಕೂಡ ವರ್ತನ ಅನ್ನುವಂಥ ಪದ ಬರುತ್ತೆ. ವರ್ತನ ಸಂಘಟನೆಯಲ್ಲಾಗುವಂತಹ ಬದಲಾವಣೆಯೇ ಕಲಿಕೆ. ಸೊ ಇವೆಲ್ಲವನ್ನೂ ಕೂಡ ನೋಡಿದಾಗ ನಾವು ಕೆಲವೊಂದು ಸ್ವರೂಪಗಳನ್ನು ಮತ್ತು ಲಕ್ಷಣಗಳನ್ನು ಪಟ್ಟಿ ಮಾಡಬಹುದು ಅಂತ. ಸೊ ಏನು ಪಟ್ಟಿಯನ್ನು ಮಾಡ್ತೀರಿ ಅಂತಂದರೆ, ಸೊ ಮೇನ್ ಇಂಪಾರ್ಟೆಂಟ್ ಏನಂತಂದರೆ the learning is continuous process in behaviour ಅಂತ. ನಮ್ಮ ಕಲಿಕೆ ಅನ್ನುವಂಥದ್ದು ವರ್ತನೆಯಲ್ಲಿ ಆಗುವಂತಹ ನಿರಂತರ ಬದಲಾವಣೆ ಆಗಿರುತ್ತೆ. ಹಾಗೆ ಇನ್ನೊಂದೇನು ಅಂತಂದರೆ ಸೆಕೆಂಡು, ಕಲಿಕೆ ಕಲಿಯುವಿಕೆ ಎಲ್ಲ ವ್ಯಕ್ತಿಗಳಲ್ಲಿ ಕಂಡುಬರುವಂತಹ ಒಂದು ಸಾಮಾನ್ಯವಾಗಿರುವಂತಹ ಪ್ರಕ್ರಿಯೆ ಆಗಿರುತ್ತೆ. ಎಲ್ಲ ವ್ಯಕ್ತಿಗಳಲ್ಲೂ ಕೂಡ ಸರ್ವೇ ಸಾಮಾನ್ಯವಾಗಿ ಕಂಡು ಬಂದಿರುವಂಥದ್ದು ಇದು. ಯಾವ ವ್ಯಕ್ತಿಯನ್ನು ಕೂಡ ಬಿಟ್ಟಿಲ್ಲ, ಪ್ರತಿಯೊಬ್ಬ ವ್ಯಕ್ತಿಯು ಒಂದಲ್ಲ ಒಂದು ಸಮಯದಲ್ಲಿ ಕಲಿಯುವಿಕೆಯ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿರ್ತಾನೆ. ಹಾಗೆ ಇನ್ನೊಂದೇನು ಅಂತಂದರೆ ಪರಿಸರಕ್ಕೆ ಮತ್ತು ಸನ್ನಿವೇಶಕ್ಕೆ ಹೊಂದಿಕೊಳ್ಳಬಹುದಾಗಿರುತ್ತೆ. ಸೊ ನಮ್ಮ ಕಲಿಕೆ ಯಾವಾಗಲೂ ಕೂಡ ಹೇಗಿರುತ್ತೆ ಅಂದರೆ ಸೊ ಸೊಸೈಟಿಗೆ ಮತ್ತು ನಮ್ಮ ಸರೌಂಡಿಂಗ್ ಎನ್ವೈರ್ನ್ಮೆಂಟಿಗೆ ಕೂಡ ಹೊಂದಿಕೊಳ್ಳುವಂತಹ ಕಲಿಕೆ ಇರುತ್ತೆ. ಸಾಮಾನ್ಯವಾಗಿ ನಮ್ಮ ಸೊಸೈಟಿಗೆ ಹೊಂದ್ಕೊಳ್ತಾ ಇರ್ತೀವಿ, ನಮ್ಮ ಎನ್ವೈರ್ನಮೆಂಟಿಗೆ ಮತ್ತು ನಾವಿರುವಂಥ ಸಿಚುಯೇಷನ್ಗೆ, ಸರ್ಕಮ್ಸ್ಟೆನ್ಸಸ್ಗೆ ಹೊಂದಿಕೊಳ್ಳುವಂತಹ ಒಂದು ನಿರಂತರ ಪ್ರಕ್ರಿಯೆ ಆಗಿರುತ್ತೆ. ಹಾಗೆ ಕಲಿಕೆ ಜ್ಞಾನ, ಹವ್ಯಾಸ, ಜಾಣ್ಮೆಯಿಂದ ಕೂಡಿರುವಂಥದ್ದು ಅಂತ. ಇಲ್ಲಿ ಇದು ಒಂದು ರೀತಿ ಇಂಟೆಲಿಜೆನ್ಸಿಂದ ಕೂಡಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಕೆಲವು ರೀತಿಯ ಘಟನೆಗಳು ಶಾಶ್ವತವಾಗಿ ಇದ್ದರೂ ಕೂಡ ಅವನ ಕಲಿಕೆ ಅಂತ ಅನ್ನೋದಿಲ್ಲ. ಉದಾಹರಣೆಗೆ ಮಾದಕ ಔಷಧಗಳನ್ನು ತೆಗೆದುಕೊಳ್ಳುವಂಥದ್ದು, ಹಾಗೆ ಅಪಘಾತಗಳು ಉಂಟಾಗುವಂಥದ್ದು, ಇವೆಲ್ಲ ಕೂಡ ಶಾಶ್ವತವಾಗಿದ್ದರೂ ಅದನ್ನು ಕಲಿಕೆ ಅಂತ ಅನ್ನುವುದಿಲ್ಲ. ಕಲಿಕೆ ಅಂತಂದರೆ ನೇರವಾಗಿ ಅದನ್ನು ವೀಕ್ಷಣೆ ಮಾಡಲಿಕ್ಕೂ ಸಾಧ್ಯವಾಗದೇ ಇದ್ದರೂ ಅದನ್ನು ವ್ಯಕ್ತಿಯ ಚಟುವಟಿಕೆಗಳಲ್ಲಿ ಕಾಣಬಹುದು ಅಂತ. ಇದೊಂದು ಕಲಿಕೆ ಪ್ರಕ್ರಿಯೆ ಒಂದು ಅಮೂರ್ತ ಪ್ರಕ್ರಿಯೆ ಅಂತ ಕರಿತೀವಿ. ಸೊ ಇಲ್ಲಿ ನೇರವಾಗಿ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಕಲಿಕೆ ಅಂತಂದರೆ, ಆದರೆ ಆತನ ಚಟುವಟಿಕೆಗಳೇನಿರುತ್ತೆ, ಆಕ್ಟಿವಿಟೀಸು, ಅದರಲ್ಲಿ ನಾವು ನೋಡಬಹುದು. ಸೊ ಕಲಿಕೆ ಶೈಕ್ಷಣಿಕ ಗುರಿಗಳನ್ನು ಕೂಡ ಅವಲಂಬನೆ ಮಾಡಿರುವಂಥದ್ದು. ಸೊ ಉದಾಹರಣೆಗೆ ಒಬ್ಬ ವ್ಯಕ್ತಿ I want to become a first rank in S L C exams ಅಂತಂದಾಗ, ಸೊ ಆತನ ಗುರಿ ಅದನ್ನು ಸೆಟ್ ಮಾಡ್ಕೊಂಡಿದ್ದಾನೆ ಅಂತಂದರೆ ಅದಕ್ಕೆ ತಕ್ಕಂತೆ ಆತ ಕಲಿಬೇಕಾಗತ್ತೆ. ಇದು ಕೂಡ depending upon their aims, setting the aims ಅಂತೇಳಿ. ಆಮೇಲೆ ನೆಕ್ಸ್ಟು ವರ್ತನೆ ನಿಜವಾದ ನಿರೂಪಣೆ ಆಗಿರುತ್ತೆ. ಸೊ ಇದು ಕೂಡ ಒಂದು ವೆರಿ ಇಂಪಾರ್ಟೆಂಟ್ ಕಲಿಕೆಯಲ್ಲಿ. ಹಾಗೆ ಕಲಿಯುವಿಕೆ ವಿಕಾಸಾತ್ಮಕ ಕಾರ್ಯವಾಗಿರುತ್ತೆ. ಸಿದ್ಧತೆ ಮತ್ತು ಪ್ರೇರಣೆಯನ್ನು ಅವಲಂಬನೆ ಮಾಡಿರುವಂಥದ್ದೇ. ಇದು ಒಂದು ವಿಶಾಲವಾಗಿರ್ತಕ್ಕಂಥ ವ್ಯಾಪ್ತಿಯನ್ನು ಹೊಂದಿರುವಂಥದ್ದು ಇದು ಕಲಿಕೆ. ಓಕೆ, ಸೊ ನೆಕ್ಸ್ಟು ಕಲಿಕೆಯ ವಿಧಗಳನ್ನು ನಾವು ನೋಡಬೇಕಾಗತ್ತೆ. ಕಲಿಕೆಯಲ್ಲಿ ಹಲವಾರು ರೀತಿಯ ವಿಧಗಳು ಕೂಡ ಇರುವಂಥದ್ದು. ಸೊ ಈ ಕಲಿಕೆಯ ವಿಧಗಳಲ್ಲಿ ಹಲವಾರು ವಿಧಗಳಿದೆ. ಮನೋವಿಜ್ಞಾನಿಗಳು ತಾವು ಅಧ್ಯಯನವನ್ನು ನಡೆಸಿದ ಆಧಾರದ ಮೇಲೆ ಹಲವಾರು ವಿಧಗಳನ್ನು ನಿರೂಪಣೆ ಮಾಡಿದ್ದಾರೆ. ಸೊ ಇದರಲ್ಲಿ ರಾಬರ್ಟ್ ಎಂ ಗ್ಯಾನಿಯವರು ವರ್ಗೀಕೃತ ಶ್ರೇಣಿಯ ರೂಪದಲ್ಲಿ ಕಲಿಕೆಯನ್ನು ಎಂಟು ವಿಧಗಳಾಗಿ ವರ್ಗ ವರ್ಗೀಕರಣವನ್ನು ಮಾಡಿದ್ದಾರೆ. ನಾನು ಹೇಳ್ತಾ ಹೋಗ್ತಾ ಇರುವಂಥದ್ದು ರಾಬರ್ಟ್ ಎಂ ಗ್ಯಾನಿಯವರ ವರ್ಗೀಕೃತ ಶ್ರೇಣಿಯ ಕಲಿಕೆ ಅಂತೇಳಿ. ಸೊ ಅದರಲ್ಲಿ ಎಂಟು ವಿಧಗಳನ್ನು ರೂಪಿಸಿದ್ದಾರೆ. ಅದರಲ್ಲಿ ಫಸ್ಟ್ ಯಾವುದು ಅಂತಂದರೆ ಸಂಜ್ಞಾ ಕಲಿಕೆ ಅಂತೇಳಿ. ಸೊ ಸಂಜ್ಞಾ ಕಲಿಕೆ ಅಂತಂದರೆ ಇದನ್ನು ಒಂದು ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಅಂತೇಳಿ ಕರೆಯುವಂಥದ್ದು. ಯಾಕೆ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಅಂತ ಕರಿತೀವಿ ಅಂತಂದರೆ ಇದಕ್ಕೆ ಒಂದು ತೇ ಥಿಯರಿಯನ್ನೇ ಮಂಡನೆ ಮಾಡಿರುವಂಥದ್ದು ಇದರ ಕುರಿತಾಗಿ. ಅದು ಪಾವ್ಲೋವ್ ಅವರ ಥಿಯರಿಯನ್ನು ನೋಡ್ತೇವೆ. ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಅಂತಂದರೆ ಸೊ ರಷ್ಯನ್ ಮನೋವಿಜ್ಞಾನಿ ಪಾವ್ಲೋವ್ ಅವರು ಈ ಒಂದು ಕಲಿಕೆಯಲ್ಲಿ ಒಂದು ವೈಜ್ಞಾನಿಕತೆಯನ್ನು ಕಂಡುಕೊಂಡಿದ್ದಾರೆ. ಅದು ಏನು ಅಂತಂದರೆ ಅನುಬಂಧಿತವಲ್ಲದ ಉದ್ದೀಪಕ ಅದು ಆಹಾರವಾಗಿರುತ್ತೆ, ಅನುಬಂಧಿತ ಉದ್ದೀಪಕ ಒಂದು ಬೆಲ್ನ ಶಬ್ದ ಇರುತ್ತೆ, ಅದರ ನಡುವೆ ಸಾಹಚರ್ಯಗೊಳಿಸ್ತಾರೆ. ಆಗ ಆ ಕಲಿಯುವವನ ಒಂದು ಸಾಹಚರ್ಯ ಅದರ ಮೇಲೆ ಉಂಟಾಗುತ್ತೆ. ಉದಾಹರಣೆ ಜಸ್ಟ್ ಒಂದು ಎಕ್ಸಾಂಪಲನ್ನು ಕೊಡ್ತೇನೆ. ನೀವು ಪ್ರತಿದಿನ ಡ್ಯೂಟಿಯನ್ನು ಮುಗಿಸ್ಕೊಂಡು ಬರಬೇಕಾದ್ರೆ ಒಂದು ಕರಿ ಕವರ್ನಲ್ಲಿ ಕೆಲವೊಂದು ತಿನ್ನುವಂಥ ಐಟಮನ್ನು ತಗೊಂಡು ಬರ್ತಾ ಇರ್ತೀರಿ. ನಿಮ್ಮ ಮನೆಯಲ್ಲಿರುವಂಥ ಮಗು ಆ ಒಂದು ಐಟಮನ್ನು ನೋಡ್ತಾ ಇರುತ್ತೆ. ಸೊ ಸಾಮಾನ್ಯವಾಗಿ ಪ್ರತಿದಿನ ತೆಗೆದುಕೊಂಡು ಬಂದಾಗ ಆ ಮಗು ಅದನ್ನು ಉದ್ದೀಪ ಆ ಒಂದು ಉದ್ದೀಪನಕ್ಕೆ ಸಾಹಚರ್ಯಗೊಂಡಿರುತ್ತೆ. ಸೊ ಹಾಗಾಗಿ ಪ್ರತಿದಿನ ನೀವು ಕವರ್ ತಂದ ತಕ್ಷಣವೇ ಅದರ ಬಾಯಲ್ಲಿ ಜೊಲ್ಲು ಸುರಿಯುವಂಥದ್ದು ಅಥವಾ ಅದಕ್ಕೆ ತಿನ್ನಬೇಕು ಅನ್ನುವಂಥ ಆಸೆ, ಒಂದು ರೀತಿಯ ಹಸಿವು ಅನ್ನುವಂಥದ್ದು ಕಾಣುತ್ತೆ. ಸೊ ಇದನ್ನು ಸಾಹಚರ್ಯ ಅಂತ ಕರೀತಾರೆ. ಅನುಬಂಧಿತವಲ್ಲದಂತಹ ಒಂದು ಉದ್ದೀಪಕ ಅನುಬಂಧಿತ ಉದ್ದೀಪಕದ ಜೊತೆಗೆ ಸಾಹಚರ್ಯಗೊಳಿಸಿದಾಗ ಕಲಿಕೆ ಉಂಟಾಗುತ್ತೆ. ಇದನ್ನು ನಾವು ಬೇರೆ ಬೇರೆ ಎದಕ್ಕೂ ಕೂಡ ಇದನ್ನು ಸಾಹಚರ್ಯಗೊಳಿಸುವಂಥದ್ದು. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಒಂದು ಪೆನ್ನನ್ನು ತೆಗೆದುಕೊಂಡು ಅಥವಾ ಒಂದು ಎಕ್ಸಾಮಿನೇಷನ್ ಬರೆಯೋದಕ್ಕೆ ಹೋದಾಗ ಆತ ಪ್ರತಿ ಸಾರಿ ಎಕ್ಸಾಮಿನೇಷನ್ಗೆ ಹೋದಾಗ ಒಂದು ಪೆನ್ನನ್ನು ತಗೊಂಡೋಗಿ ದೇವ್ರ ಮುಂದಿಟ್ಟು ಪೂಜೆ ಮಾಡಿಕೊಂಡು ತೆಗೆದುಕೊಂಡು ಹೋಗ್ತಾ ಇದ್ದ. ತೆಗೆದುಕೊಂಡು ಹೋದಾಗ ಏನಾಯಿತು, ಎಕ್ಸಾಮಿನೇಷನ್ ಚೆನ್ನಾಗಿ ಬರೆದು ಬಿಡ್ತಾನೆ. ಸೊ ನೆಕ್ಸ್ಟ್ ಏನು ಮಾಡ್ತಾನೆ, ಪ್ರತಿ ಸರಿ ಅದೇ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡಿಯೇ ಮುಂದೆ ಅದನ್ನು ತೆಗೆದುಕೊಂಡು ಹೋಗ್ತಾನೆ. ಇದನ್ನು ಸಾಹಚರ್ಯ ಅಂತ ಕರಿತೀವಿ. ಇದರ ಕುರಿತು ಕಂಪ್ಲೀಟ್ ಆಗಿರುವಂತಹ ಥಿಯರಿಯನ್ನು ಮಂಡಿಸ್ತೇನೆ. ಇದು ಸಂಜ್ಞಾ ಕಲಿಕೆ ಅಂತೇಳಿ. ನೆಕ್ಸ್ಟ್ ಉದ್ದೀಪನ ಮತ್ತು ಅನುಕ್ರಿಯೆ ಕಲಿಕೆ ಅಂತ ಬರುತ್ತೆ, ಸ್ಟಿಮ್ಯುಲಸ್ ಆ್ಯಂಡ್ ರೆಸ್ಪಾಂಡಿಂಗ್ ಥಿಯೋರಿ ಅಂತೇಳಿ. ಸೊ ಇಲ್ಲಿ ಕ್ರಿಯಾಜನ್ಯ ಅನುಬಂಧನ ಕಲಿಕೆಯಲ್ಲಿ ಜೀವಿಯಿಂದ ಅಂದರೆ ಒಬ್ಬ ವ್ಯಕ್ತಿಯಿಂದ, ಒಬ್ಬ ಮಗುವಿನಿಂದ ಹೊರಹೊಮ್ಮಿರುವಂಥ ಒಂದು ವರ್ತನೆ ಸಮರ್ಪಕವಾಗಿದ್ದರೆ ಅದಕ್ಕೆ ನಾವು ಪುಷ್ಟೀಕರಣವನ್ನು ನೀಡಿದರೆ ಆ ಜೀವಿಯ ಬಿಹೇವಿಯರನ್ನು ನಾವು ಅನುಬಂಧಿಸಬಹುದು ಅಂತ ಹೇಳ್ತಾರೆ. ಸೊ ಒಬ್ಬ ಒಂದು ಮಗು ತುಂಬ ಚೆನ್ನಾಗಿ ಎಕ್ಸಾಮಿನೇಷನನ್ನು ಪಾಸ್ ಮಾಡಿದರೆ, he he had good marks ಇದ್ದರೆ, ಸೊ ನಾವು ಅವನಿಗೆ ಗುಡ್ ಅಥವಾ ಇನ್ನೊಂದೇನೋ ಅವಾರ್ಡನ್ನು ಕೊಡ್ತೀವಿ ಅಂತಂದರೆ ಆಗ ಆ ಜೀವಿಯ ವರ್ತನೆಯನ್ನು ನಾವು ಅನುಬಂಧಿಸಬಹುದು ಅಂತ. ಸೊ ಇದಕ್ಕೆ ಬಿ ಎಫ್ ಸ್ಕಿನ್ನರ್ ಅವರು ಒಂದು ಒಂದು ಪ್ರಯೋಗವನ್ನೇ ಮಾಡಿದ್ದಾರೆ. ಇಲಿ ಮತ್ತು ಪಾರಿವಾಳದ ಮೇಲೆ ಇಂತಹ ಪ್ರಯೋಗಗಳನ್ನ ಮಾಡಿ ಮಾನವನ ಕಲಿಕೆಗೆ ಉಪಯುಕ್ತವಾಗುವಂತಹ ತತ್ವಗಳನ್ನು ರೂಪಿಸಿದ್ದಾರೆ. ಅದನ್ನು ಉದ್ದೀಪನ ಮತ್ತು ಅನುಕ್ರಿಯೆಯ ಕಲಿಕೆ ಅಂತ ಕರೀತಾರೆ. ಅದೇ ಅದೇ ರೀತಿಯಾಗಿ ನೆಕ್ಸ್ಟು ಸರಣಿ ಕಲಿಕೆ ಅಂತೇಳಿ. ಸರಣಿ ಕಲಿಕೆಯಲ್ಲಿ ಎರಡು ರೀತಿ ಇರುತ್ತೆ. ಒಂದು ಶಾಬ್ದಿಕ ಸರಣಿ, ಮತ್ತೊಂದು ಗತಿಶೀಲನಾ ಚಟುವಟಿಕೆಗಳ ಸರಣಿ ಅಂತೇಳಿ. ಶಾಬ್ದಿಕ ಸರಣಿ ಅಂತಂದರೆ ಸೊ ಮೊದಲು ಕಲಿತಂತಹ ಎರಡು ಅಥವಾ ಹೆಚ್ಚಿನ ಉದ್ದೀಪನ ಅನುಕ್ರಿಯೆಗಳನ್ನು ಅನುಕ್ರಮವಾಗಿ ಜೋಡಿಸ್ತಕ್ಕಂಥದ್ದೇ ಶಾಬ್ದಿಕ ಸರಣಿ ಅಂತ ಕರಿತೀವಿ. ಉದಾಹರಣೆಗೆ ನಾವು ಮಾತನಾಡುವಂತಹ ಭಾಷೆಯಲ್ಲಿ ಇಂಥ ಹಲವಾರು ಶಾಬ್ದಿಕ ಸರಣಿಯನ್ನು ನೋಡ್ತೇವೆ. ಅಪ್ಪ ಅಮ್ಮ, ಹುಡುಗಿ ಹುಡುಗ, ಅಣ್ಣ ಅಕ್ಕ, ಈ ರೀತಿಯ ಶಾಬ್ದಿಕ ಸರಣಿಗಳನ್ನು ಕಲಿಯುವಂಥದ್ದು. ಹಾಗೆ ಗತಿ ಚಟುವಟಿಕೆಗಳ ಸರಣಿ ಅಂತೇಳಿ ಅಂದರೆ ಯಾವುದೇ ಒಂದು ಕಾರ್ಯವನ್ನು ಪೂರ್ಣಗೊಳಿಸಬೇಕಾದ್ರೆ ಹಲವಾರು ಕಾರ್ಯಗಳನ್ನು ಒಂದೇ ಸರಿಗೆ ಮಾಡಬೇಕಾಗುತ್ತೆ. ಅದನ್ನು ಗತಿಶೀಲನಾ ಚಟುವಟಿಕೆಗಳು ಅಂತ. ಅಲ್ಲಿ ನಡೀತಾ ಇರುವಂಥದ್ದು ಒಂದೇ ಕಾರ್ಯ ಆಗಿದ್ದರೂ ಕೂಡ ಹಲವಾರು ಚಟುವಟಿಕೆಗಳಲ್ಲಿ ತೊಡಗಬೇಕಾಗುತ್ತೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ ಒಂದು ವಾಹನವನ್ನು ಚಲಾವಣೆ ಮಾಡ್ತಾ ಇದ್ದಾನೆ, ಚಲಿಸ್ತಾ ಇದ್ದಾನೆ ಅಂತಂದಾಗ ಆತ ಒಂದು ಕಡೆಗೆ ಆ ಒಂದು ಹ್ಯಾಂಡಲ್ನ ಸರಿಯಾಗಿ ನೋಡ್ಕೋಬೇಕು, ಇನ್ನೊಂದು ಕಡೆಗೆ ಬ್ರೇಕು, ಮತ್ತೊಂದು ಕಡೆಗೆ ಗೇರು, ಮತ್ತೊಂದು ಕಡೆಗೆ ಹರನ್ನು, ಇವೆಲ್ಲವನ್ನು ಕೂಡ ಒಂದೇ ಸರಿ ಮಾಡ್ತಾ ಇದ್ದಾನೆ. ಬಟ್ ಅಲ್ಲಿ ನಡೆಯುವಂತಹದ್ದೇನು ಅಂತಂದರೆ ವಾಹನ ಚಲಾವಣೆ ಮಾಡುವಂಥ ಒಂದೇ ಒಂದು ಉದ್ದೇಶ ಇರುತ್ತೆ, ಒಂದೇ ಚಟುವಟಿಕೆಗೆ ಒಂದೇ ಕಾರ್ಯಕ್ಕೆ ಹಲವಾರು ಚಟುವಟಿಕೆಗಳನ್ನು ಮಾಡುವಂಥದ್ದು. ಇದನ್ನೇ ನಾವು ಸರಣಿ ಕಟಿ ಚಟುವಟಿಕೆ ಕಲಿಕೆಯಲ್ಲಿ ಗತಿಶೀಲನ ಅಥವಾ ಗತಿ ಚಟುವಟಿಕೆಗಳ ಸರಣಿ ಅಂತ ಕರಿತೀವಿ. ಹಾಗೆ ನೆಕ್ಸ್ಟು ಶಾಬ್ದಿಕ ಸಹಚರ್ಯ ಕಲಿಕೆ ಅಂತೇಳಿ. ಸೊ ಶಬ್ದ ಮತ್ತು ವಸ್ತುಗಳ ಮಧ್ಯೆ ಸಹಚರ್ಯ ಏರ್ಪಟ್ಟರೆ ಆಗ ಹೊಸ ಕಲಿಕೆ ಉಂಟಾಗುತ್ತೆ. ಉದಾಹರಣೆಗೆ ಏನು ಅಂತಂದರೆ, ಒಂದು ಮಗು ಒಂದು ವಸ್ತುವನ್ನು ತೋರಿಸಿ ಅದನ್ನು ಗೊಂಬೆ ಅಂತ ತಿಳಿಸಿದರೆ ಮುಂದಿನ ಸನ್ನಿವೇಶದಲ್ಲಿ ಅಂಥದೇ ಒಂದು ಯಾವುದೇ ಒಂದು ವಸ್ತುವನ್ನು ನೋಡಿದರೆ ಅದನ್ನು ಗೊಂಬೆ ಅಂತಲೇ ಹೆಸರಿಸ್ತಾನೆ ಅಥವಾ ಗೊಂಬೆ ಅಂತಲೇ ಕರೀತಾನೆ. ಇದರ ಶಾಬ್ದಿಕ ಸಹಚರ್ಯ ಕಲಿಕೆ ಅಂತ ಕರಿತೀವಿ. ಹಾಗೆ ನೆಕ್ಸ್ಟು ವಿಭೇದೀಕರಣ ಕಲಿಕೆ ಅಂತ ಬರುತ್ತೆ. ಅಂದರೆ ಎರಡು ವಸ್ತುಗಳ ಮಧ್ಯೆ ಇರುವಂತಹ ವ್ಯತ್ಯಾಸಗಳನ್ನು ಗುರುತಿಸುವಂಥದ್ದು ವಿಭೇದೀಕರಣ ಕಲಿಕೆ ಅಂತ.
ಅಂಥ ಸಂದರ್ಭದಲ್ಲಿ ವಿಭಿನ್ನ ಅನುಕ್ರಿಯೆಗಳನ್ನು ತೋರುವಂಥ ವರ್ತನೆಯನ್ನು ವಿಭೇದೀಕರಣ ಕಲಿಕೆ ಅಂತ ಕರಿತೀವಿ. ಸೊ ಮಕ್ಕಳಲ್ಲಿ ಪ್ರಾರಂಭದಲ್ಲಿ ಉದ್ದೀಪನಗಳ ಸಾರ್ವತ್ರೀಕರಣ ಹೆಚ್ಚಾಗಿ ಕಂಡುಬಂದರೂ ಕೂಡ ಆತ ಬೆಳೆದಂತೆ ಇಂಥ ವ್ಯತ್ಯಾಸಗಳನ್ನು ಗುರುತಿಸಬಹುದು. ನಿಜವಾದ ಒಂದು ಮಗು ಮತ್ತು ಗೊಂಬೆಯ ನಡುವೆ ಇರುವಂತಹ ವ್ಯತ್ಯಾಸವನ್ನು ಗುರುತಿಸುವಂತಹ ಸಾಮರ್ಥ್ಯ ಬೆಳೆಯುತ್ತೆ. ಅಂದರೆ ಎರಡು ವಸ್ತುಗಳ ಮಧ್ಯದ ನಡುವೆ ಇರುವಂತಹ ವ್ಯತ್ಯಾಸವನ್ನು ಗುರುತಿಸುವ ಪ್ರಕ್ರಿಯೆ ಇದು ವಿಭೇದೀಕರಣ ಕಲಿಕೆ. ಸೊ ಹಾಗೆ ನೆಕ್ಸ್ಟ್ ಬಂದರೆ ಪರಿಕಲ್ಪನಾ ಕಲಿಕೆ ಅಂತ ಬರುತ್ತೆ. ಈ ಪರಿಕಲ್ಪನಾ ಕಲಿಕೆ ಏನು ಅಂತಂದರೆ ಒಂದು ವರ್ಗಕ್ಕೆ ಸೇರಿದ ವಸ್ತುಗಳನ್ನು ಒಂದೇ ಉದ್ದೀಪನವಾಗಿ ಪರಿಗಣಿಸ್ತವೆ. ಉದಾಹರಣೆಗೆ ಮರ, ಮರಗಳಲ್ಲಿ ಯಾವುದೇ ಒಂದು ವಿಧ ಇರ್ಬೋದು, ಟೊಂಗೆ ಇರ್ಬೋದು, ಬೇರು ಇರ್ಬೋದು, ಯಾವುದೇ ಎಲೆಗಳಿರ್ಬೋದು. ಸೊ ಅವೆಲ್ಲ ಕೂಡ ಸಾಮಾನ್ಯ ಒಂದರ ಲಕ್ಷಣ ಹೊಂದಿರುವ ಕಾರಣಕ್ಕೋಸ್ಕರ ಅವೆಲ್ಲವನ್ನು ಕೂಡ ಒಂದೇ ಪರಿಕಲ್ಪನೆಯಾಗಿ ಪರಿಗಣಿಸುವಂಥದ್ದು. ಸೊ ಇದನ್ನು ಪರಿಕಲ್ಪನಾ ಕಲಿಕೆ ಅಂತ ಕರಿತೀವಿ. ನೆಕ್ಸ್ಟ್ ಬರುವಂಥದ್ದೇ ತತ್ವಗಳ ಕಲಿಕೆ. ಸೊ ತತ್ವಗಳ ಕಲಿಕೆ ಪರಿಕಲ್ಪನೆಗಳ ಕಲಿಕೆಯ ಮೇಲೆ ಅವಲಂಬನೆ ಆಗಿರುತ್ತೆ. ತತ್ವಗಳು ಎರಡು ಅಥವಾ ಹೆಚ್ಚಿನ ಪರಿಕಲ್ಪನೆಗಳ ಮಧ್ಯೆ ಇರುವ ನಿಯಮಿತ ಸಂಬಂಧವನ್ನು ತೋರಿಸುತ್ತವೆ. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಪರಿಸರದಲ್ಲಿ ಸಮರ್ಪಕವಾಗಿ ಕಾರ್ಯನಿರ್ವಹಿಸಬೇಕಾದ್ರೆ ಹಲವಾರು ತತ್ವಗಳನ್ನು ಕಲಿಬೇಕಾಗತ್ತೆ. ಉದಾಹರಣೆಗೆ ಒಬ್ಬನಿಗೆ ಗ್ರಾಮರ್ ಬೇಕಾಗುತ್ತೆ, ಗ್ರಾಮರ್ ಪ್ರಿನ್ಸಿಪಲ್ ಬೇಕಾಗುತ್ತೆ, ಸೈನ್ಸು, ಮ್ಯಾಥಮೆಟಿಕ್ಸು ಇವೆಲ್ಲವನ್ನೂ ಕೂಡ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಕಲಿಯಲೇಬೇಕಾಗತ್ತೆ. ಸೊ ನಮ್ಮ ಹೆಚ್ಚಿನ ತರಗತಿಯ ಕಲಿಕೆಯ ತತ್ವಗಳು ವಿಕಾಸದಲ್ಲಿ ಸಹಾಯಕವಾಗುತ್ತೆ. ಇದನ್ನು ತತ್ವಗಳ ಕಲಿಕೆಯಲ್ಲಿ ನಾವು ಅರ್ಥ ಮಾಡ್ಕೊಳ್ತೇವೆ. ಸಾಮಾನ್ಯವಾಗಿ ನೀವು ವ್ಯಾಕರಣವನ್ನು ಕಲಿಸ್ಬೇಕಾದ್ರೆ ವ್ಯಾಕರಣ ಶಾಸ್ತ್ರವನ್ನು ಅರಿಯದೆ ಈ ಕಲಿಕೆ ಸಾಧ್ಯನೇ ಇಲ್ಲ. ಫಸ್ಟ್ ಆಫ್ ಆಲು ಅದರ ಬೇಸಿಕ್ ಪ್ರಿನ್ಸಿಪಲ್ಸ್ಗಳನ್ನು ಕಲಿಸ್ಕೊಡ್ಬೇಕಾಗತ್ತೆ, ತತ್ವಗಳನ್ನು ಕಲಿಸ್ಕೊಡ್ಬೇಕಾಗತ್ತೆ, ಸಂಧಿ ಸಮಾಸಗಳನ್ನು ಕಲಿಸ್ಕೊಡ್ಬೇಕಾಗತ್ತೆ, ವ್ಯಂಜನ ಸ್ವರಗಳನ್ನು ಕಲಿಸ್ಕೊಡ್ಬೇಕಾಗತ್ತೆ. ಸೊ ಇವೆಲ್ಲ ಕೂಡ ಆ ಒಂದು ವ್ಯಾಕರಣದಲ್ಲಿ ಬರುತ್ತೆ. ಅದೇ ರೀತಿಯಾಗಿ ಮ್ಯಾಥಮೆಟಿಕ್ಸಲ್ಲೂ ಕೂಡ ಇರುತ್ತೆ. ಸೊ ಇದು ತತ್ವಗಳ ಕಲಿಕೆಯಲ್ಲಿ ಬರುತ್ತೆ. ನೆಕ್ಸ್ಟು ಸಮಸ್ಯೆ ಪರಿಹಾರ ಕಲಿಕೆ. ಸೊ ಅತ್ಯಂತ ಉನ್ನತ ಶ್ರೇಣಿಯಲ್ಲಿ ಕಂಡುಬರುವಂಥದ್ದು. ಈ ಕ್ವಶನ್ ಕೇಳಿದರೆ ಅತ್ಯಂತ ಉನ್ನತ ಶ್ರೇಣಿಯಲ್ಲಿ ಕಂಡುಬರುವಂತಹ ಒಂದು ಕಲಿಕಾ ಪ್ರಕ್ರಿಯೆ ಯಾವುದು ಅಂತ, ಅದ್ರಾಗ ಸಮಸ್ಯೆ ಪರಿಹಾರ ಕಲಿಕೆ ಬರುತ್ತೆ. ಸೊ ಇದು ಕೂಡ ತತ್ವಗಳು ಹಾಗೂ ಸಮ ನಿಯಮಗಳ ಕಲಿಕೆಯ ಮೇಲೆ ಅವಲಂಬನೆ ಆಗಿರುತ್ತೆ ಅಂತೇಳಿ. ಸೊ ಮ್ಯಾಥಮೆಟಿಕ್ಸಲ್ಲಿ ನೀವು ಎಲ್ಲ ಆ ಒಂದು ತತ್ವವನ್ನು ಅಥವಾ ಆ ಒಂದು ರೇಖಾಗಣಿತವನ್ನು ಕಲಿತ ನಂತರ ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಪ್ರಶ್ನೆಯನ್ನು ಬಂದು ಬಂದರೆ ಸೊ ಅದಕ್ಕೆ ಉತ್ತರಿಸುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ನೀವು ಈ ಸಮಸ್ಯೆಯನ್ನು ಹೇಗೆ ಪರಿಹಾರ ಮಾಡ್ತೀರಿ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ಸಮಸ್ಯೆ ಪರಿಹಾರ ಅನ್ನುವಂಥದ್ದು ತತ್ವಗಳು ಹಾಗೂ ನಿಯಮಗಳ ಕಲಿಕೆಯ ಮೇಲೆ ಅವಲಂಬನೆ ಹೊಂದಿರುತ್ತೆ. ಸೊ ಸಮಸ್ಯೆ ನಿವಾರಣಾ ಸನ್ನಿವೇಶಗಳಲ್ಲಿ ವಿದ್ಯಾರ್ಥಿ ನಿಯಮಗಳನ್ನು ಉಪಯೋಗಿಸುವಂಥದ್ದನ್ನು ಸೂಚನೆ ಮಾಡುತ್ತೆ. ಸೊ ಒಂದು ಬಾಡ್ಮಾಸ್ ಥಿಯರಿಯನ್ನು ಅಪ್ಲಿಕೇಬಲ್ ಮಾಡಿಕೊಂಡು ನೀವು ಇದೊಂದು ಸ ಉತ್ತರವನ್ನು, ರಿಸಲ್ಟನ್ನು ತೋರಿಸಿ ಅಂತಂದಾಗ, ಸೊ ಬಾಡ್ಮಾಸ್ ಥಿಯರಿಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಮೂಲ ಜ್ಞಾನ ನಿಮ್ಗೆ ಇರಬೇಕಾಗತ್ತೆ. ನಂತರ ಮಾತ್ರ ಅದನ್ನು ಬಗೆಹರಿಸಲಿಕ್ಕೆ ಸಾಧ್ಯತೆ ಇರುತ್ತೆ. ಇದಿಷ್ಟು ಕಲಿಕೆಯ ವಿಧಗಳು ಸ್ನೇಹಿತರೆ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಕಲಿಯುವಿಕೆಯ ಸಿದ್ಧಾಂತಗಳ ಕುರಿತು ನಿಮಗೆ ಕ್ಲಾಸನ್ನು ಮಾಡ್ತಾನೆ. ಈ ಒಂದು ಕ್ಲಾಸ್ ನಿಮಗೆ ಖಂಡಿತವಾಗಿ ಕೂಡ ಉಪಯುಕ್ತವಾಗಿದೆ ಅಂತ ಭಾವಿಸ್ತಾ, ಸೊ ನಮ್ಮ ವಿಡಿಯೋವನ್ನು ಸ್ಕಿಪ್ ಮಾಡಲಿಕ್ಕಿಂತ ಮುಂಚೆ ದಯವಿಟ್ಟು ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ.